Hi hello friends, ನಮಸ್ಕಾರ. Welcome back to my YouTube channel. ಇವತ್ತು ನಾನು ಮಾಡಿ ತೋರಿಸ್ತಾ ಇರುವಂತಹ ರೆಸಿಪಿ ಬಂದುಬಿಟ್ಟು ಹಸಿರು ಬಟಾಣಿಯ ಉಸುಳಿ. ಕಡಲೆಕಾಳು ಉಸುಳಿಯನ್ನು ಎಲ್ಲರೂ ಕೂಡ ತಿಂದಿರ್ತಾರೆ. ನಾನಿವತ್ತು ನಿಮಗೆ ಹಸಿರು ಬಟಾಣಿಯ ಉಸುಳಿಯನ್ನು ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಹಸಿರು ಬಟಾಣಿಯ ಉಸುಳಿನ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ತಿಂತಾಯಿದ್ರೆ ವಾ ಸೂಪರ್ ಅಲ್ವಾ? ಬನ್ನಿ ನೋಡೋಣ ಯಾವ ಥರ ಮಾಡೋದಂತ ಹೇಳಿ. ಬಟಾಣಿ ಕಾಳನ್ನು ರಾತ್ರಿ ಇಡೀ ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೀವು ಬೆಳಗ್ಗೆ ತಕ್ಷಣ ಮಾಡಬೇಕು ಅಂದ್ರೂ ಕೂಡ ಒಂದು 4ರಿಂದ 5 ತಾಸಷ್ಟು ನೀವು ಬಟಾಣಿ ಕಾಳನ್ನು ನೆನೆಸಿಟ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಇದನ್ನು 2 ಸೀಟಿನ ಕೂಗ್ಸಿದ್ದೀನಿ, ಎಷ್ಟು ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಹಸಿ ಕೊಬ್ಬರಿ ತುರಿದಿರೋದು ಸ್ವಲ್ಪ, ಅಚ್ಚ ಖಾರದ ಪುಡಿ ಒಂದು ಅರ್ಧ ಚಮಚ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಉಪ್ಪು ಹಾಗೆ ಗರಂ ಮಸಾಲೆ ಪುಡಿನ ತೊಗೊಂಡಿದ್ದೀನಿ. ಬಟಾಣಿನ ಕುದಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಸೊ ಹಾಗಾಗಿ ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಎಣ್ಣೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಸಿವೆ, ಇದಿಷ್ಟಾದರೆ ಸಾಕಾಗತ್ತೆ. ಇವಾಗ ಒಂದು ಬಾಣಲಿಗೆ 1 ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಈ ಥರ ಉಸುಳಿಗಳನ್ನು ನಾವು ಮಡಿಯಿಂದ ಮಾಡಿದರೆ ದೇವರಿಗೆ ನೈವೇದ್ಯ ಕೂಡ ಮಾಡ್ಬೋದು. ದೇವರ ನೈವೇದ್ಯಕ್ಕೆ ನಾವು ಯಾವ ಥರ ಪುಳಿಯೋಗರೆ ಹಾಗೆ ಸ್ವೀಟ್ಗಳನ್ನೆಲ್ಲ ಮಾಡಿ ತೋರಿಸ್ತೀವಲ್ಲ, ನೈವೇದ್ಯ ಮಾಡ್ತೀವಲ್ಲ, ಅದೇ ಥರ ಕಡಲೆ ಉಸುಳಿನೂ ಕೂಡ ಅಥವಾ ಬಟಾಣಿ ಉಸುಳಿನೂ ಕೂಡ ನಾವು ಮಾಡಬಹುದು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರುವಂತಹ ಎಣ್ಣೆಗೆ ನಾನು 1 ಚಮಚದಷ್ಟು ಸಾಸಿವೆ ಹಾಗೆ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಕಾಳುಗಳನ್ನ ಡೈರೆಕ್ಟಾಗಿ ನೆನೆಸಿ ತಿನ್ನೋಕೆ ಕೊಟ್ಟರೆ ತಿನ್ನೋದಿಲ್ಲ, ಹಠ ಮಾಡ್ತಾರೆ. ಅಂತಹ ಮಕ್ಕಳಿಗೆ ಈ ಥರ ನಾವು ಉಸುಳಿ ರೂಪದಲ್ಲಿ ಮಾಡಿಕೊಟ್ವಿ ಅಂದರೆ ಇಷ್ಟಪಟ್ಟು ತಿಂತಾರೆ. ಇವಾಗ ಇದಕ್ಕೆ ಬಟಾಣಿಯನ್ನು ಹಾಕೋಣ. ಬಟಾಣಿಯನ್ನು ಹಾಕಿದ ಮೇಲೆ ಚೆನ್ನಾಗಿ ತಿರುವಾಡ್ಕೊಳ್ಳಿ. ಬಟಾಣಿ ಸೀಸನಲ್ಲಿ ಹಸಿ ಬಟಾಣಿಗಳನ್ನು ಕೂಡ ನಾವು ಈ ಥರ ಉಸುಳಿ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ಅನ್ಸೀಸನ್ ಆಗಿರೋದ್ರಿಂದ ನಾನು ಬಟಾಣಿನ ನೆನೆ ಇಟ್ಟು ಈ ಥರ ಉಸುಳಿ ಮಾಡಿ ತೋರಿಸ್ತಾ ಇದ್ದೀನಿ. 2ರಿಂದ 3 ನಿಮಿಷಗಳ ಕಾಲ ಇದೇ ಥರ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಬಟಾಣಿಯನ್ನು ಫ್ರೈ ಮಾಡ್ಕೊತಾ ಇರಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಖಾರದ ಪುಡಿ, ಅರ್ಶಿನದ ಪುಡಿ, ಉಪ್ಪು ಹಾಗೆ ಗರಂ ಮಸಾಲೆಯನ್ನು ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕಿದ ಮೇಲೆ ಚೆನ್ನಾಗಿ ತಳ ಹಿಡಿದಿಲ್ದಂಗೆ ಚೆಂದ ಕೈ ಆಡ್ಕೊತಾನೆ ಇರಬೇಕು. ಪಂಚಮಿ ಹಬ್ಬಕ್ಕೆ ನಮ್ಮ ಕಡೆ ಅಂದರೆ ಉತ್ತರ ಕರ್ನಾಟಕದ ಕಡೆ ಏನು ಮಾಡ್ತಾರೆ ಅಂತಂದರೆ, ಅಳ್ಳಿನ ಜೊತೆಗೆ ಕಡಲೆಕಾಳು ಉಸುಳಿಯನ್ನು ಪ್ರಸಾದ ಮಾಡಿ ದೇವರಿಗೆ ಅಂದರೆ ನಾಗಪ್ಪನಿಗೆ ನೈವೇದ್ಯವನ್ನು ತೋರಿಸ್ತಾರೆ. ಈ ಥರ ಹಸಿರು ಬಟಾಣಿನೂ ಕೂಡ ನಾವು ನೈವೇದ್ಯ ಮಾಡಿ ತೋರಿಸ್ಬೋದು. ತುಂಬ ರುಚಿ ಕೂಡ ಅನಿಸುತ್ತೆ, ಹಾಗೆಯೇ ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ. ಉಸುಳಿನ ಇದೇ ಥರ ಕೈ ಆಡ್ಕೊತಾ ಇರಿ. ಉಪ್ಪು ಖಾರ ಬಾಣಲಿಗೆ ತಳ ಹಿಡಿಬಾರ್ದು, ಹಾಗಾಗಿ ಸಣ್ಣ ಉರಿಲೇ ನೀವು ಈ ಥರ ಚೆನ್ನಾಗಿ ಬಾಡಿಸ್ಕೋಬೇಕು.
ನಾನು ಕೊಡ್ತಾ ಇರುವಂತಹ ಕಂಟೆಂಟ್ಗಳು ಹಾಗೆ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ಗೆ ಲೈಕ್ ಹಾಗೆ ಕಾಮೆಂಟ್, ಸಬ್ಸ್ಕ್ರೈಬ್, ಶೇರ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇದಕ್ಕೆ ಹಸಿ ಕೊಬ್ಬರಿಯನ್ನು ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇರ್ಬೋದು, ನಾನು ಇದಕ್ಕೆ ಚೂರೂ ಕೂಡ ನೀರನ್ನ ಸೇರಿಸ್ತಾ ಇಲ್ಲ. ನೀವು ನೀರು ಸೇರಿಸಿ ಉಸುಳಿ ಮಾಡೋಕ್ಕೆ ಹೋದ್ರಿ ಅಂದರೆ ಇದೇನಾಗ್ಬಿಡತ್ತೆ ಅಂದರೆ ಗ್ರೇವಿ ಆದಂಗೆ ಆಗಿಬಿಡುತ್ತೆ. ಉಸುಳಿ ಅಂದರೆ ಈ ಥರ ಒಣ ಡ್ರೈ ಆಗೇ ಇರಬೇಕು. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಉಸುಳಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂಥೇಳಿ ಅಲ್ವಾ. ಕೊಬ್ಬರಿಯನ್ನು ಹಾಕಿದ ಮೇಲೆ ನಾವು ಸ್ವಲ್ಪ ಹೊತ್ತಾದರೂ ಅಂದರೆ 2ರಿಂದ 3 ನಿಮಿಷನಾದರೂ ನಾವು ಒಲೆ ಮೇಲೆ ಈ ಥರ ಕೈ ಆಡಿಸ್ಕೊತಾ ಇರಬೇಕಾಗತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಅಡುಗೆಗೆ ಅಥವಾ ಪಲ್ಯಗಳಿಗೆ ಕೊನೆಯದಾಗಿ ಕೊಬ್ಬರಿಯನ್ನು ಸೇರಿಸಿ ಸ್ಟವ್ನ ಬಂದ್ ಮಾಡಿಬಿಡ್ತಾರೆ. ನಾವು ಲಾಸ್ಟಿಗೆ ಕೊಬ್ಬರಿನ ಹಾಕಿ ಸ್ವಲ್ಪನೂ ಬಿಸಿ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಅಡುಗೆ ಬೇಗ ಹಳಸೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೊಬ್ಬರಿಯನ್ನು ಹಾಕಿದ ಮೇಲೆ ಒಂದು 2ರಿಂದ 3 ನಿಮಿಷನಾದ್ರೂ ನಾವು ಚೆನ್ನಾಗಿ ಬಿಸಿ ಮಾಡ್ಕೊಬೇಕಾಯ್ತಾ. ಇವಾಗ ಇದಕ್ಕೆ ಕೊನೆಯದಾಗಿ ನಾನು ಹಸಿ ಕೊತ್ತಂಬರಿ ಸೊಪ್ಪನ್ನ ಈ ಥರ ಸಣ್ಣದಾಗಿ ಹೆಚ್ಕೊಂಡಿದ್ದಲ್ಲ ಮೇಲ್ಗಡೆ ಉದುರಿಸ್ಕೊತಾ ಇದ್ದೀನಿ. ಇವಾಗ ಫೈನಲಿ ಬಟಾಣಿಯ ಉಸುಳಿ ರೆಡಿಯಾಗಿದೆ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಕೂಡ ಇದನ್ನು ತಿನ್ಬಹುದು. ಹಾಗೆಯೇ ಇದನ್ನು ದೇವರ ಪ್ರಸಾದಕ್ಕೂ ಕೂಡ ನಾವು ನೈವೇದ್ಯವಾಗಿ ಮಾಡ್ಬೋದು. ರೆಡಿಯಾಗಿರುವಂತಹ ಬಟಾಣಿ ಉಸುಳಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಗೆಯೇ ಹಸಿ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಉದುರಿಸಿ ತಿನ್ನಲಿಕ್ಕೆ ಕೊಟ್ಟರೆ ಸೂಪರಾಗಿ ಇರುತ್ತೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೋತಾ ಇದ್ದೀನಿ. Thanks for watching my video. Thank you.